ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾವು
ಹೊಸ ಹೊಸ ಶಿಕ್ಷಣಾತ್ಮಕ ಹಾಗೂ ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲು ಬರಲು ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ.
ಎಣ್ಣೆ ಮತ್ತೆ ಸ್ಟ್ರಿಂಗ್, ಆಮೇಲೆ ಇಲ್ಲಿ ಒಂದು ವಿನೆಗರ್, ಉಪ್ಪು ನೀರು, ಸಕ್ಕರೆ ನೀರು, ಇಂಥವೆಲ್ಲ ಕೆಲವೊಂದು ಉದಾಹರಣೆಗಳದಾವ. ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಬಿಡ್ತಾವ, ಅವಾಗ ಯಾವ್ದಕ್ಕೂ ಬಲ್ಬ್ ಚೆನ್ನಾಗಿ ಬೆಳಗ್ತದ, ಯಾವ್ದಕ್ಕೆ ಚೆನ್ನಾಗಿ ಬೆಳಗಂಗಿಲ್ಲ, ಯಾವ್ದು ಜಾಸ್ತಿ ಬೆಳಕನ್ನ ಕೊಡ್ತಾವಲ್ಲ ಅಂತವಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಉತ್ತಮ ವಾಹಕ ಅಂತ ಕರಿತೀವಿ. ಯಾವ ಕಡಿಮೆ ಬೆಳಕನ್ನ ಕೊಡ್ತಾವ ಅಂತ ಕಡಿಮೆ ವಿದ್ಯುತ್ತನ್ನ ಹರಿಬಿಡ್ತಾವಲ್ಲ ಅಂತ ದ್ರವಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ದುರ್ಬಲ ವಾಹಕ ಅಂತ ಕರಿತೀವಿ. ಈ ಇವಿಷ್ಟು ಉದಾಹರಣೆಗಳಲ್ಲಿ ಯಾವ ಉತ್ತಮ ವಾಹಕ, ಯಾವ ದುರ್ಬಲ ವಾಹಕ ಅಂತ ಏನ್ ಮಾಡ್ಬೇಕು ನೀವು ಅವನ್ನ ಪರೀಕ್ಷೆ ಮಾಡ್ಬಿಟ್ಟು ಏನ್ ಮಾಡ್ಬೇಕು, ಗುರುತಿಸ್ಬೇಕು.
ಇದೊಂದು ಸ್ಟ್ರಿಂಗ್, ಇದರಲ್ಲಿ ವಿದ್ಯುತ್ ಹರಿಬಿಡುತ್ತ ಬಿಡಲ್ಲ ನೋಡೋಣ ಬನ್ನಿ.
ಏನಾಕತೈತಿ?
ಈ ಸ್ಟ್ರಿಂಗ್ ವಿದ್ಯುತ್ ಹರಿಬಿಡುತ್ತೆ, ಇದು ಉತ್ತಮವಾದ ವಾಹಕ.
Okay, good. ಒಬ್ಬರು ಒಂದೊಂದು ದ್ರವಗಳನ್ನ ಟೆಸ್ಟ್ ಮಾಡ್ತಾ ಹೋಗ್ಬೇಕು. ಉದಾಹರಣೆಗೆ ನಾವು ಇಲ್ಲಿ ನೀರಲ್ಲಿ ಪರೀಕ್ಷೆ ಮಾಡೋಣ, ನೀರು ಅದ್ರ ಮುಖಾಂತರ ವಿದ್ಯುತ್ ಹರಿ ಬಿಡ್ತೈತೆ ಇಲ್ಲ ಅಂತೇಳಿ. ಈಗ ನೋಡ್ರಿ, ವಿದ್ಯುತ್ ಇದ್ರ ಮುಖಾಂತರ ನಾನು ನೀರಲ್ಲಿ ಅದ್ದಿದ್ದೀನಿ. ನೀರಾಗ ಅದ್ದಿದ್ರೆ ಏನಾಕತೈತಿ? ಇಲ್ಲಿ ಬಲ್ಬ್ ಬೆಳಗಾಕತೈತಿ. ಈ ಬಲ್ಬ್ ಬೆಳಕತೈತಿ ಅಂದ್ರೆ ಇದು ನೀರು ಒಂದು ಉತ್ತಮ ವಾಹಕ. ಓಕೆ, ನೀರ್ ಈ ತರ ಮಾಡಿದಾಗ ಏನ್ ಮಾಡ್ರಿ, ಪ್ರತಿ ಸರಿಯನ್ನು ಬೇರೆ ಬೇರೆ ದ್ರಾವಣಗಳು ಬಳಸ್ತೀವಲ್ಲ, ಅವಾಗ ಏನ್ ಮಾಡ್ಬೇಕು, ಪೇಪರ್ ತಗೊಂಡು ಈ ತಂತಿಗಳನ್ನ ಒರೆಸ್ಬೇಕು. ಹಿಂಗ ಒರೆಸಿ ನೆಕ್ಸ್ಟ್ ದರ್ ಮಾಡ್ಬೇಕು. ಈ ತರ ಒರೆಸಿಗೆಸಿಂದ ಟೆಸ್ಟ್ ಮಾಡ್ಬೇಕು. ಪ್ರತಿಯೊಬ್ಬರು ಕೂಡ ಇದೇ ತರನೇ ಮಾಡ್ತಾ ಹೋಗ್ಬೇಕು.
ಇದೊಂದು ಹಾಲು. ಇದು ಉತ್ತಮವಾದ ಹಾಲು. ಇಲ್ಲಾಂದ್ರೆ ನೀವು ಹಾಲಿನ ಉತ್ತಮವಾದ ಲೈಟನ್ನು ಉಳುತ್ತದೆ ಮತ್ತು ದುರ್ಬಲ ವಾಹಕನ ಉತ್ತಮವಾದ ವಾಹಕನ ಚೆಕ್ ಮಾಡಂದ್ರೆ ಉತ್ತಮವಾದ ವಾಹಕ.
ಸ್ಪ್ರೈಟ್ ಉತ್ತಮನ ದುರ್ಬಲನ ಚೆಕ್ ಮಾಡು. ಇದು ದುರ್ಬಲ.
ಏನ್ ಬೀಳ್ತಾ ಇಲ್ಲ?
ಇಲ್ಲ ರೀ, ಬಲ್ಬ್ ಮಬ್ಬಾಗಿ ಬೆಳಕತ್ತೆ.
ಹಾ, ಓಕೆ. ಏನಾಕತೈತಿ?
ದುರ್ಬಲ ರೀ, ದುರ್ಬಲ.
ದುರ್ಬಲ ವಾಹಕ. ಸ್ಪಿರಿಟ್ ಅನ್ನೋದೊಂದು ದುರ್ಬಲ ವಾಹಕ.
ಇದೊಂದು ಮೊಸರು, ಇದರಲ್ಲಿ ವಿದ್ಯುತ್ ಹರಿತದ ಇಲ್ಲ ನೋಡೋಣ. ವಿದ್ಯುತ್ ಉತ್ತಮ ವಾಹಕ.
ಓಕೆ, ಮೊಸರು ಒಂದು ವಿದ್ಯುತ್ ಉತ್ತಮ ವಾಹಕ. ಓಕೆ.
ಇದು ತುಪ್ಪ ಹರಿತದ ನೋಡೋಣ.
ಏನಾಗ ದುರ್ಬಲ ವಾಹಕನ? ಯಾಕ? ಲೈಟ್ ಬೀಳವಲ್ತು. ಓಕೆ.
ವಿದ್ಯುತ್ ಹರಿಬಿಡ್ತದೆಲ್ಲ ಪರೀಕ್ಷೆ ಮಾಡೋಣ. ದುರ್ಬಲ ವಾಹಕ.
ಯಾಕ?
ಇದೊಂದು ವಿನೇಗರ್, ಇದು ಉತ್ತಮ ವಾಹಕನ ದುರ್ಬಲ ವಾಹಕನ ನೋಡೋಣ.
ಓಕೆ, ಏನಾಯ್ತು? ಯಾಕೆ ಉತ್ತಮವಾಹಕ? Okay, good.
ಒಂದು ಅಯೋಡಿನ್, ಇದರಲ್ಲಿ ವಿದ್ಯುತ್ ಹರಿ ಬಿಡುತ್ತಿಲ್ಲ ನೋಡೋಣ ಬನ್ನಿ. ಹರಿ ಬಿಡುತ್ತಿಲ್ಲ ನೋಡೋಣ ಬನ್ನಿ.
ಈಗಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಯಾಕೆ ಉತ್ತಮವಾಹಕ?
ಇದರಲ್ಲಿ ವಿದ್ಯುತ್ ಹರಿ
ಧನ್ಯವಾದಗಳು.
Okay, good.